ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗಲ್ಲಿ ಕೂದಲಿಗೆ ಎಣ್ಣೆನ ಯಾವ ರೀತಿ ಹಾಕೋದು ಅಂದರೆ ಏರ್ ಮಸಾಜ್, ಏರ್ ಆಯಿಲ್ ಮಸಾಜ್ನ ಯಾವ ರೀತಿ ಮಾಡೋದು ಹೇಗೆ ಅಂತ ನಾನು ತಿಳಿಸೋದಕ್ಕೆ ಬಂದಿದ್ದೀನಿ. ಸೊ ಈಗಿನ ಸಮಸ್ಯೆ ಬಂದು ಕೂದಲೆಲ್ಲ ಉದುರೋದು, ಡ್ಯಾಂಡ್ರಫ್ ಆಗೋದು, ಹಾಗೆ ಒಂದು ಕೂದಲು ಬೆಳೀತಾ ಇಲ್ಲ, ಯಾವ ಎಣ್ಣೆ ಹಾಕೋದು, ಯಾವ ಶಾಂಪು ಹಾಕೋದು ಅಂತ ಎಲ್ಲರ ತಲೆಯಲ್ಲೂ ಓಡುತ್ತಿರುವ ಒಂದು ಪ್ರಶ್ನೆ. ಯಾಕಂದರೆ ಅದೇ ರೀತಿ ಟೆನ್ಷನ್ಸ್ ಆಗಿರಬಹುದು, ಹಾಗೆ ಯಾವುದ್ಯಾವುದೋ ಶಾಂಪುಗಳನ್ನ, ಕೆಮಿಕಲ್ ಶಾಂಪುಗಳನ್ನ ಯೂಸ್ ಮಾಡೋದು, ಅದೇ ರೀತಿ ನೀರನ್ನು ಸಹ ಗೀಝರ್ ನೀರು, ಸೋಲಾರ್ ನೀರು, ಅದೇ ರೀತಿ ಕರೆಂಟಿಂದು ಎಲ್ಲ ಬರುತ್ತಲ್ಲ ಏನೇನೋ ನೀರುಗಳು, ಅದೆಲ್ಲ ಯೂಸ್ ಮಾಡೋದು. ಆಗಿನ ಕಾಲದಲ್ಲೆಲ್ಲ ಹಂಡೆ ನೀರು ಯೂಸ್ ಮಾಡ್ತಾಯಿದ್ರು. ಸೊ ಕಾಯಿಸಿ, ಇವಾಗ ಆ ನೀರಿಗೂ ಈ ನೀರಿಗೂ ನಿಮ್ಗೆ ಗೊತ್ತಾಗಿರುತ್ತೆ ಡಿಫ್ರೆನ್ಸು. ಕರೆಂಟ್ ನೀರು ಚುರಿ ಚುರಿ ಅನ್ನತ್ತೆ, ಬಟ್ ಬಿಸಿ ಹಾಕೊಳ್ಳೋದಕ್ಕಾಗಲ್ಲ. ಹಂಡೆ ಕಾಯಿಸಿದ ನೀರೆಲ್ಲ ಬಿಸಿ ಬಿಸಿ ಹಾಕ್ಕೊಂಡ್ರು ಏನೂ ಅನಿಸಲ್ಲ, ಸೊ ರಿಲೀಫ್ ಅಂತ ಅನಿಸುತ್ತೆ. ಸೊ ಇವಾಗ ಬನ್ನಿ ವಿಷಯದ ಬಗ್ಗೆ ಹೇಳ್ತೀನಿ. ಸೊ ಮೊದಲಿಗೆ ನೀವು ತಲೆಗೆ ಎಣ್ಣೆ ಹಾಕಬೇಕು ಅಂತ ಅಂದರೆ ಡ್ಯಾಂಡ್ರಫ್ ಇದ್ದರೆ ನೀವು ಅದನ್ನು ಕೆರೆದು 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 ಬೈತಲೆ ತೆಗೆದು ಹಾಕಬೇಕಾಗತ್ತೆ. ಡ್ಯಾಂಡ್ರಫ್ ಏನೂ ಇಲ್ಲ ಅಂತ ಅಂದರೆ ಸೊ ಮಾಮೂಲಿ ನೀವು ಕ್ರಾಫನ್ನು ತೆಗೆದು ಹತ್ತಿ ಮುಖಾಂತರ ನೀವು ಆ ಎಣ್ಣೆಯನ್ನು ಹಾಕಬೇಕು. ಸ್ವಲ್ಪ ಬಿಸಿ ಮಾಡಿ, ನೀವು ಯಾವ ಎಣ್ಣೆನಾದ್ರು ಯೂಸ್ ಮಾಡಿ. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಎಣ್ಣೆಗಳನ್ನ ನಾನು ಮಾಡಿ ಇಟ್ಕೊಂಡಿದ್ದೀನಿ. ಸೊ ಎಲ್ಲ ಥರದ್ದು ಒಂದು 20 ಥರ ಬೇಯಿಸಿ ಅದು ತುಂಬ ವರ್ಕ್ ಆಗುತ್ತೆ. ಸೊ ಒರ್ಜಿನಲ್ಲು ಯಾವತ್ತೂ ನಿಮಗೆ ಲಾಂಗ್ ಲಾಸ್ಟಿಂಗ್ ಆಗಿರಬೇಕು ಅಂತ ಅಂದರೆ ಸ್ವಲ್ಪ ರಿಸಲ್ಟ್ ಕಮ್ಮಿ, ಸೊ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಕೆಮಿಕಲ್ಲು ಬೇಗ ಹಿಂಗೆ ಬರುತ್ತೆ, ಹಿಂಗೆ ಹೋಗುತ್ತೆ. ಸೊ ಆದಷ್ಟು ನೀವು ಕೊಬ್ಬರಿ ಎಣ್ಣೆನ ಮನೆಯಲ್ಲೇ ನೀವು ತಯಾರಿಸ್ಕೋಬಹುದು. ಅದನ್ನು ಸಹ ನಾನು ವೀಡಿಯೋ ಮಾಡಾಕ್ತೀನಿ. ಇಲ್ಲ ಅಂತ ಅಂದರೆ ಗಾಣದಲ್ಲಿ ತೆಗಿತಾರಲ್ವ, ಅಲ್ಲಿಂದ ನೀವು ಕೊಬ್ಬರಿ ಎಣ್ಣೆ ತಗೊಬಂದು ಅದಕ್ಕೆ ನೀವು ಏನೇನು ಬೇಕು ಹಾಕಿ ಬೇಯಿಸಿ ನೀವು ಅದನ್ನು ಹಚ್ಕೊಳ್ಳಿ. ಇಲ್ಲ ಅಂದರೆ ಬಾದಾಮಿ ಎಣ್ಣೆ, ಇಲ್ಲ ಕೈ ಎಣ್ಣೆ, ನೀವು ಏನು ಎಣ್ಣೆ ಯೂಸ್ ಮಾಡ್ತೀರಾ ಅದನ್ನು ನೀವು ಈ ರೀತಿ ನೀವು ಹಚ್ಬೇಕಾಗತ್ತೆ. ಹಚ್ಚಿದ ನಂತರ ನೀವು ಬುಡಕ್ಕೆಲ್ಲ, ನಂತರ ಕೂದಲಿಗೆ ಹಚ್ಬಿಟ್ಟು ಅದನ್ನು ಒಂದು ಬೆರಳುಗಳ ಮುಖಾಂತರ ನೀವು ಮಸಾಜ್ ಕೊಡಬೇಕಾಗತ್ತೆ. ಮೈಂಡ್ಗೆ ಯಾವ ರೀತಿ ನೀವು ರಿಲೀಫ್ ಮುಖ್ಯನೋ, ನೀವು ಚಿಂತೆ ಇಲ್ಲದೆ ಹಾಯಾಗಿರಬೇಕು ಅಂತ ಅಂದರೆ ಕೂದಲಿಗೆ ಎಣ್ಣೆ ಹಾಕ್ದಾಗಲೇ ನಿದ್ದೆ ಬರೋದು, ಇದೆಲ್ಲ ಹೋಗೋದು, ಡ್ಯಾಂಡ್ರಫ್ ಆಗಲಿ, ಪ್ರತಿಯೊಂದು ಆಗಲಿ, ರಿಲೀಫ್ ಆಗಲಿ, ಪ್ರತಿಯೊಂದು ನೀವು ತಲೆಗೆ ಒಂದು ಎಣ್ಣೆ ಹಾಕಿದಾಗಲೇ ಒಂದು ರಿಲೀಫ್ನೆಸ್ ಮಸಾಜ್ ಅಂತ ಅನಿಸೋದು. ಅದೇ ರೀತಿ ಕೂದಲು ಸಹ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ. ಮೇಯ್ನು ನೀವು ಹಚ್ಚೋದಲ್ಲ, ನೀವು ಅದೇ ರೀತಿ ಊಟನೂ ಸಹ ಮಾಡಬೇಕು. ಆಗ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಸೊ ನೀವು ವಾರಕ್ಕೆ ಅಂದರೆ ಒಬ್ಬೊಬ್ರು ಏನು ಮಾಡ್ತಾರೆ ಅಂತ ಅಂದರೆ, ಇವತ್ತು ಎಣ್ಣೆ ಹಾಕ್ತಾರೆ, ನಾಳೆಗಾಗಲೇ ವಾಶ್ ಮಾಡಿಬಿಡ್ತಾರೆ, ತಿರ್ಗಾ ವಾರಕ್ಕೆ 3 ದಿನ ತಲೆಗೆ ಸ್ನಾನ ಮಾಡ್ತಾರೆ, ಇಲ್ಲ ಅಂತಂದರೆ ಒಂದಿನ ಎಣ್ಣೆ ಹಾಕಿ ತಲೆಯಲ್ಲಿ ಎಣ್ಣೆನೇ ಬಿಡಲ್ಲ. ಸೊ ಆದಷ್ಟು ಅದು ಎಣ್ಣೆ ವರ್ಕ್ ಆಗೋದು ಜಸ್ಟ್ ಒಂದು ದಿನ ಅಷ್ಟೇ ವರ್ಕ್ ಆಗುತ್ತೆ, ಆಮೇಲೆ ವರ್ಕ್ ಆಗೋಲ್ಲ. ಬಟ್ ಹೀಟ್ ತುಂಬ ನಮ್ಮ ದೇಹದಲ್ಲಿ ಬರುತ್ತೆ. ಆದ್ದರಿಂದ ಆದಷ್ಟು ಒಂದು 2ರಿಂದ 3 ದಿನ ಇರಿ, ವಾರಕ್ಕೆ 2 ಸಾರಿ ತಲೆಗೆ ಸ್ನಾನ ಮಾಡಿ. ಆದಷ್ಟು ತೇವ ತಲೆಯಲ್ಲಿ ನೀವು ಜುಟ್ಟಿಗೆ ಹಾಕೋದಾಗಲಿ, ತೇವದಲ್ಲಿ ಎಣ್ಣೆ ಹಾಕೋದಾಗಲಿ ಆ ರೀತಿ ಮಾಡಬೇಡಿ. ಒಂದು ಮಸಾಜನ್ನು ಮೇನ್ ಬೇಕು. ಮಸಾಜ್ ಕೊಟ್ಟ ನಂತರ ಆ ಕೂದಲಲ್ಲಿ ನೀವು ಬೆರಳುಗಳ ಸಹಾಯದಿಂದ ಹಾಗೆ ಒಂದು ಕೈಯಿನ ಸಹಾಯದಿಂದ ಈ ಥರ ಒಡ್ಕೋಬೇಕಾಗತ್ತೆ. ಅದನ್ನು ನಾನಿಲ್ಲಿ ತೋರಿಸಿಲ್ಲ, ಜಸ್ಟ್ ಮಸಾಜ್ ಅಷ್ಟೇ ಕೊಟ್ಟಿರೋದು. ನೆಕ್ಸ್ಟು ಕೂದಲನ್ನ ತಗೊಂಡು ಅಷ್ಟಷ್ಟು ಅಷ್ಟಷ್ಟು ಪೋರ್ಷನ್ಗೆ ಎಳಿಬೇಕಾಗತ್ತೆ. ಯಾಕಂತ ಅಂದರೆ ಅದು ಒಂದು ಮಸಾಜ್ ರಿಲೀಫ್ ಕೊಡುತ್ತೆ. ಸೊ ಕೂದಲೆಲ್ಲ ಕೀಳತ್ತೆ, ಎಳಿಬಾರ್ದು ಹಂಗೆ ಹಿಂಗೆ ಅಂತ ನೀವು ಅನ್ಕೋತೀರಾ. ಇಲ್ಲಿ ನೋಡಬಹುದು, ಯಾವುದೇ ರೀತಿ ಏನೂ ಆಗಲ್ಲ, ಅದೊಂದು ಮಸಾಜ್ ಪ್ರೊಸೆಸ್ ಅಂತಲೇ ಹೇಳ್ಬಹುದು. ಸೊ ನೀಟಾಗಿ ಎಲ್ಲವನ್ನು ಒಂದು 15 ನಿಮಿಷ ಮಸಾಜ್ ಕೊಟ್ಟು ತಲೆಗೆ ಎಣ್ಣೆ ಹಾಕಿ ನೆತ್ತಿ ಕೈ ಎಣ್ಣೆ ಹಾಕಿ ಮಲ್ಕೋಬಿಡ್ತು ಅಂತ ಅಂದರೆ ಏನು ರಿಲೀಫ್ ಅನ್ಸೋದು ಗೊತ್ತಾ? ಇದ್ರ ನಿದ್ದೆ ಮುಂದೆ ಏನಿದೆ, ನಿದ್ದೆ ಊಟದ ಮುಂದೆ ಅಲ್ವಾ? ಸೊ ಈ ರೀತಿ ನೀವು ಮಾಡಿದ್ದೇ ಆದರೆ ಒಂದು ವರ್ಷದಲ್ಲಿ ನೀಟಾಗಿ ಕೂದಲು ಬೆಳೆಯುತ್ತೆ. ಮೇಯ್ನು ಎಣ್ಣೆ ಯಾವ ರೀತಿ ನಾವು ಫಾಲೋ ಮಾಡ್ತೀವಿ ಅನ್ನೋದೇ ಇಂಪಾರ್ಟೆಂಟು. ಸುಮ್ಮನೆ ಕೈಗೆ ತಗೊಬಿಟ್ಟು ಹಿಂಗೆ ಹಚ್ಕೊಬಿಟ್ರೆ ಆಗ್ಬಿಡುತ್ತಾ? ಕೆಲವೊಂದಕ್ಕೆ ಪ್ರೊಸೆಸ್ ಇರುತ್ತೆ, ಹಾಗೆ ಸ್ಟೆಪ್ಸ್ಗಳಿರುತ್ತೆ, ಅದನ್ನೇ ನೀವು ಫಾಲೋ ಮಾಡಬೇಕಾಗತ್ತೆ. ದಡ ಬಡ ದಡ ಬಡ ಅಂದರೆ ಏನೂ ಯೂಸ್ ಆಗೋದಿಲ್ಲ ಅಲ್ಲಿ. ಸೊ ಇರೋದೇ ಹೇಳ್ತಾ ಇರೋದು, ನೀವು ಫಾಲೋ ಮಾಡಿ ನೋಡಿ ನೋಡಿ ಎಷ್ಟು ಕೂದಲು ಕಾಣಿಸ್ತಿದೆ. ಯಾಕಂದರೆ ಬೆಂಗಳೂರು ನೀರು ಪ್ರಭಾವ, ಗೀಸರ್ ನೀರು ಪ್ರಭಾವ ಈ ರೀತಿ ಕೂದಲೆಲ್ಲ ಉದ್ರೋಗ್ಬಿಟ್ಟಿರೋದು. ಏನೂ ಮಾಡೋದಕ್ಕಾಗಲ್ಲ. ಧೂಳು, ಗಾಳಿ, ನೀರಿನ ಒಂದು ವ್ಯತ್ಯಾಸ, ಕೆಲವೊಂದು ಮೆಡಿಷನ್ ತಗೊಂಡಾಗಲೂ ಕೂದಲು ಉದುರೋದಕ್ಕೆ ಶುರುವಾಗುತ್ತೆ. ಯಾವುದೇ ರೀತಿ ಟೆನ್ಷನ್ಗಳನ್ನ ಮಾಡ್ಕೋಬಾರ್ದು. ಇದಾದ ನಂತರ ತಲೆಗೆ ಒಂದು ಶಾಖವನ್ನು ಕೊಡಬೇಕು. ಅಂದರೆ ಇದು ಹಬೆಯನ್ನು ಕೊಟ್ಟು ನೀವು 2 ದಿನ ಬಿಟ್ಟು ನೀವು ತಲೆಗೆ ಸ್ನಾನ ಮಾಡ್ಕೋಬಹುದು. ಹಬೆ ಕೊಡಲಿಲ್ಲ ಅಂತಂದರೆ 2 ದಿನ ಬಿಡಿ. ನೀರಿನ ಒಂದು ಶಾಖ ಕೊಟ್ಟರೆ ಅವತ್ತಿಗೆ ನೀವು ತಲೆಗೆ ಸ್ನಾನ ಮಾಡಿಕೊಂಡ್ರೆ ಎಣ್ಣೆ ಹಾಕುವ ಒಂದು ಪ್ರೊಸೆಸ್ಸು ಮುಗಿಯುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಬಟನ್ನ ಒತ್ತಿ, ನಿಮ್ಮ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಶೇರ್ ಮಾಡಿ. ತಲೆಗೆ ಎಣ್ಣೆ ಹಾಕಿದ ತಕ್ಷಣ ಯಾವುದೇ ರೀತಿ ನೀವು ಜಡೆಯನ್ನು ಹಾಕಬೇಡಿ, ಅದನ್ನ ನೆನೆಯೋದಕ್ಕೆ ಗಂಟಾಕ್ಬಿಟ್ಟು ನಂತರ ನೀವು ಬಾಚ್ಕೊಂಡು ನೀಟಾಗಿ ಇದು ಮಾಡಿ, ಸಿಕ್ಕು ಇರೋದಿಲ್ಲ. ಆದಷ್ಟು ನೀವು ಸ್ಮೂತಾಗಿ ನೀವು ನಿಮ್ಮ ಏರನ್ನು ಕೇರ್ ಮಾಡಿದಷ್ಟು ಮುಂದಿನ ಒಂದು ಜನ್ರೇಷನ್ಗೆ ನಿಮಗೆ ಕೂದಲಿರುತ್ತೆ, ಇಲ್ಲ ಅಂದರೆ ನಿಮಗೆ ಕೂದಲಿರಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.